ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ಬಾಬಾ ನಿಮಗೆ ಯಾವ ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ, ಯಾವ ಬ್ಲೆಸ್ಸಿಂಗನ್ನು ಮಾಡ್ತಾ ಇದ್ದಾರೆ? ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾ ನಿಮಗೆ ಮೊದಲನೇದಾಗಿ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿರುವ ಕೆಟ್ಟ ಸಮಯ ಕಳೆಯುತ್ತದೆ. ಹಿಂದೆ ಇದ್ದ ಒತ್ತಡ ಆಗಿರ್ಬೋದು, ಖಿನ್ನತೆ ಆಗಿರ್ಬೋದು ದೂರವಾಗತ್ತೆ. ಸಮಸ್ಯೆಗಳ ವಿರುದ್ಧ ಹೋರಾಟ ಮಾಡಿ ಮಾಡಿ ಜೀವನದಲ್ಲಿ ಕೆಲವೊಂದು ಸಾರಿ ಸಂತೋಷದ ಕ್ಷಣಗಳನ್ನು ನೀವು ಕಳೆದುಕೊಂಡಿದ್ದೀರಾ. ಅದರಿಂದ ಹೊರಬರಲು ಕೂಡ ನೀವು ಅನೇಕ ರೀತಿಯ ಪ್ರಾರ್ಥನೆಗಳನ್ನು ಮಾಡಿದ್ದೀರಾ, ಪರಿಹಾರಗಳನ್ನು ಕೂಡ ಮಾಡ್ಕೊಂಡಿದ್ದೀರಾ, ಕೆಲವು ಪರಿಶ್ರಮವನ್ನು ಕೂಡ ಪಟ್ಟಿದ್ದೀರಾ. ಖಂಡಿತವಾಗಿಯೂ ಆ ಎಲ್ಲ ಪರಿಶ್ರಮಕ್ಕೆ ಫಲ ಸಿಗುವ ಸಂದರ್ಭ ನಿಮಗೆ ಗುರುವು ಕರುಣಿಸ್ತಾ ಇದ್ದಾರೆ ಸ್ನೇಹಿತರೆ. ಖಂಡಿತ ಮುಂದಿನ ದಿನಗಳಲ್ಲಿ ನಿಮ್ಮ ಕೆಲವು ಪ್ರಶ್ನೆಗಳಿಗೆ ಉತ್ತರ ನಿಮ್ಮ ಯೋಜನೆಗಳಿಗೆ ತಕ್ಕ ಹಾಗೆ ಸಿಗುತ್ತೆ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ನಂಬಿಕೆ ದೃಢವಾಗಿರಬೇಕು, ಹಾಗೆ ನೀವು ಪರಿಪೂರ್ಣವಾಗಿ ಶರಣಾಗಬೇಕು, ಹಾಗೆ ನೀವು ನಿಮ್ಮ ಮನಸ್ಸಲ್ಲಿ ಸಕಾರಾತ್ಮಕವಾಗಿ ಆಲೋಚನೆಗಳನ್ನು ಬಿಂಬಿಸ್ಕೊಳ್ಬೇಕು ಅನ್ನುವ ರೀತಿಲಿ ಇಲ್ಲಿ ಬಾಬಾ ಗೈಡೆನ್ಸ್ ಕೂಡ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಲಾ ಆಫ್ ಅಟ್ರಾಕ್ಷನ್ ಅಂದರೆ ನಿಮ್ಮ ಕಡೆ ನೀವು ಒಂದು ಒಳ್ಳೆಯದನ್ನು ಸೆಳೆತ ಮಾಡ್ಕೊಳ್ತಾ ಇದ್ದೀರಾ, ಖಂಡಿತ ಆಕರ್ಷಣೆ ಮಾಡ್ಕೊಳ್ತಾ ಇದ್ದೀರಾ. ಹಾಗಾಗಿ ನಿಮ್ಮ ಜೀವನದಲ್ಲಿರುವ ಕೆಲವು ಕಲಹಗಳು ದೂರವಾಗ್ತವೆ, ಕೆಲವು ವಿಚಾರಗಳಲ್ಲಿ ಬದಲಾವಣೆಯನ್ನು ಕಾಣ್ತೀರಾ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಮೆಸೇಜನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅದಕ್ಕೋಸ್ಕರನೇ ನಿಮ್ಮ ಜೀವನ ಈಗಿನ ಸಂದರ್ಭದಲ್ಲಿ ಒಂದು ತಿರುವನ್ನು ಪಡ್ಕೊಂಡಿದೆ. ಹಿಂದೆ ನೀವು ಬಾಬಾ ಭಕ್ತರಾಗಿರಲಿಲ್ಲ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಈಗ ನೀವು ಬಾಬಾರವರ ಪಾದಗಳಲ್ಲಿ ಒಂದು ದೃಢವಾದ ವಿಶ್ವಾಸವಿಟ್ಟು ಶರಣಾಗಿದ್ದೀರಾ ಅಂದರೆ ಮೊದಲು ನಿಮಗೆ ಇಲ್ಲಿ ಶಿಕ್ಷಣ ಸಿಗ್ತಾ ಹೋಗುತ್ತೆ. ಹಾಗೆ ಕೆಲವು ಪರೀಕ್ಷೆಗಳನ್ನು ಕೂಡ ಎದುರಿಸುವ ಸಂದರ್ಭ ಕೂಡ ಬರುತ್ತೆ. ಯಾಕಂದರೆ ನೀವು ಎಷ್ಟು ದೃಢವಾದ ನಂಬಿಕೆ ಇಟ್ಟು ಶರಣಾಗಿದ್ದೀರಿ ಅನ್ನೋದನ್ನು ಕೂಡ ಗುರು ಪರೀಕ್ಷೆ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಯಾಕಂದರೆ ಅವರು ಒಬ್ಬ ಗುರುವಾಗಿದ್ದಾರೆ. ಹಾಗಾಗಿ ಈ ಸಮಯದ ಎನರ್ಜಿಯ ಪ್ರಕಾರ ಹೊಸದಾಗಿ ಸ್ವಲ್ಪ ವರ್ಷಗಳಿಂದ, ಸ್ವಲ್ಪ ದಿನಗಳಿಂದ ಬಾಬಾರವರ ಪಾದಗಳಲ್ಲಿ ಯಾರೆಲ್ಲ ಶರಣಾಗಿದ್ದೀರೋ ಅವರಿಗೆ ಕೆಲವು ಪರೀಕ್ಷೆಗಳು ನಡೀತಾ ಇದ್ದಾವೆ. ನೀವು ಎಷ್ಟು ದೃಢವಾದ ವಿಶ್ವಾಸವಿಟ್ಟು ಶರಣಾಗ್ತಾ ಹೋಗ್ತೀರೋ ಅಷ್ಟರ ಮಟ್ಟಿಗೆ ನಿಮ್ಮ ಜೀವನ ಬದಲಾವಣೆಯನ್ನು ಕಾಣ್ತಾ ಹೋಗುತ್ತೆ. ಹಾಗೆ ನಿಮ್ಮ ಭರವಸೆಗಳು ಗೆಲ್ತಾ ಹೋಗ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಗೈಡೆನ್ಸ್ ಬರ್ತಾ ಇದೆ. ಹಾಗೆ celebration, good news, time for celebration ಅಂತ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ಮುಂದಿನ ದಿನಗಳಲ್ಲಿ ಒಂದು ವಿಚಾರದಲ್ಲಿ ಒಂದು ಸಂಭ್ರಮದ ಆಚರಣೆಯನ್ನು ಮಾಡ್ತೀರಾ, ಸಂತೋಷದ ಸಂಭ್ರಮದ ಆಚರಣೆಯನ್ನು ನೀವು ಕೆಲವೇ ಕೆಲವೇ ದಿನಗಳಲ್ಲಿ ಮಾಡ್ತೀರಾ. ಆ ಗುರುವಿನ ಅನುಗ್ರಹ ಆಶೀರ್ವಾದದಿಂದ, ಅವರ ಕೃಪೆಯಿಂದ ನಿಮ್ಮ ಜೀವನದಲ್ಲಿ ಕೆಲವೇ ಕೆಲವು ದಿನಗಳಲ್ಲಿ ಒಂದು ಸಂತೋಷವನ್ನು ಸೆಲೆಬ್ರೇಷನ್ ಮಾಡ್ತೀರಾ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಅದು ತಾಯ್ತನದ ಸುಖವನ್ನು ಅನುಭವಿಸುವ ಮೂಲಕ ಅನ್ನುವ ರೀತಿಲಿ, ಅಂದರೆ ತುಂಬ ವರ್ಷಗಳಿಂದ ನಿಮಗೆ ತಾಯ್ತನದ ಸುಖ ಅನುಭವಿಸಲಿಕ್ಕೆ ಸಿಕ್ಕಿರಲಿಲ್ಲ, ಅದರ ಪ್ರಾರ್ಥನೆಯನ್ನು ನೀವು ಬಾಬಾರವರ ಪಾದಗಳಲ್ಲಿ ಇಟ್ಟಿದ್ದೀರಾ. ಖಂಡಿತವಾಗಿಯೂ ಆ ಸಮಯ ಮುಂದಿನ ದಿನಗಳಲ್ಲಿ ಕೂಡಿ ಬರುತ್ತೆ, ಅದರ ಸಂಭ್ರಮದ ಆಚರಣೆಯನ್ನು ಮಾಡ್ತೀರಾ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಹಾಗೆ ಕೆಲವರು ಕೆಲಸವನ್ನು ಕಳ್ಕೊಂಡಿದ್ರಿ, ಹಾಗೆ ಯಾವುದೋ ಒಂದು ಹೊಸ ಕೆಲಸದ ನಿರೀಕ್ಷೆಯಲ್ಲಿದ್ರಿ, ಇಲ್ಲ ಕೆಲಸ ಬೇಕು ಅಂತ ಹೇಳಿ ನೀವು ಬಹಳ ಪರಿಶ್ರಮ ಪಟ್ಟಿದ್ರಿ, ಆ ಕೆಲಸ ಕೂಡ ನಿಮಗೆ ಮುಂದಿನ ತಿಂಗಳಲ್ಲಿ ಜೂನ್ ತಿಂಗಳಲ್ಲಿ ಸಿಗುತ್ತೆ. ಅದರ ಸಂಭ್ರಮದ ಆ ಸಂತೋಷದ ಸಂಭ್ರಮದ ಆಚರಣೆಯನ್ನು ಕೂಡ ನೀವು ಮಾಡ್ತೀರಾ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ಕೆಲವು ಕೈತಪ್ಪಿ ಹೋದ ಸಂಬಂಧಗಳು ಕೂಡ ಒಂದಾಗ್ತವೆ, ಅದರ ಸಂತೋಷದ ಆಚರಣೆಯನ್ನು ಕೂಡ ನೀವು ಸಂಭ್ರಮಿಸ್ತೀರಾ. ಹಾಗೆ ಕೆಲವು ವರ್ಷಗಳಿಂದ ನೀವು ಯಾರಿಗೋ ಕಾಯ್ತಾ ಇದ್ದೀರಾ, ಖಂಡಿತವಾಗಿಯೂ ನಿಮ್ಮ ಪ್ರೀತಿ ಪಾತ್ರರು ನಿಮ್ಮ ಬಳಿಗೆ ಮರಳಿ ಬರ್ತಾರೆ ಅನ್ನುವ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಹಾಗೆ ಬಾಬಾರವರ ಭಕ್ತರು ಯಾರೆಲ್ಲ ಅವರನ್ನು ಪರಿಪೂರ್ಣವಾಗಿ ನಂಬಿದಿರೋ, ಅವರ ಶರಣದಲ್ಲೇ ನೀವಿದಿರೋ, ನೀವೇ ನನಗೆ ಎಲ್ಲ ತಂದೆ, ನೀವೇ ನನಗೆ ದಾರಿ, ನೀವೇ ನನಗೆ ಬೆಳಕು, ನೀವೇ ನನ್ನ ಜೀವನ ಅನ್ನುವ ರೀತಿಯಲ್ಲಿ ನೀವು ಅವರ ಪಾದಗಳಲ್ಲಿ ಸಮರ್ಪಣೆಯಾಗಿದ್ದೀರಾ ಅಂದರೆ ಖಂಡಿತ ಮುಂದಿನ ದಿನಗಳಲ್ಲಿ ನೀವು ಯಾವ ಇಚ್ಛೆಯನ್ನು ಹೊಂದಿದಿರೋ, ಯಾವ ಕನಸು ಪೂರ್ತಿ ಆಗಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರೋ, ಖಂಡಿತವಾಗಿಯೂ ಅದರ ಸಂತೋಷದ ಸಂಭ್ರಮದ ಆಚರಣೆಯನ್ನು ನೀವು ಮಾಡ್ತೀರಾ. ಅದಕ್ಕೋಸ್ಕರನೇ ಬಾಬಾ ನಿಮಗೆ ಈ ರೀತಿ ಮೆಸೇಜನ್ನು ಕೊಡ್ತಾ ಇದ್ದಾರೆ. Good news, time for celebration. ನಿಮ್ಮ ಜೀವನದಲ್ಲಿ ಒಂದು ಸಂತೋಷದ ವಿಚಾರ, ಒಳ್ಳೆಯ ಶುಭ ಸಮಾಚಾರ ಬರ್ತಾ ಇದೆ, ಒಂದು ಒಳ್ಳೆಯ ಶುಭ ಸಮಾಚಾರ ಬರುತ್ತೆ ಎನ್ನುವ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಬಾಬಾ ಹೇಳ್ತಾ ಇದ್ದಾರೆ ಅಂದರೆ ಖಂಡಿತ ಅದು ಸತ್ಯವಾಗಿರುತ್ತೆ. ಆ ಮಾತಲ್ಲಿ ನೀವು ದೃಢವಾದ ನಂಬಿಕೆ ಇಟ್ಕೋಬೇಕು. ಅದು ಬಿಟ್ಟು ಬಹಳ ವರ್ಷಗಳಿಂದ ಕಾಯ್ತಾ ಇದ್ದೀನಿ, ಪ್ರಯತ್ನ ಪಡ್ತಾ ಇದ್ದೀನಿ ಅಂತ ಬದಲಾವಣೆಗಳು ಏನೂ ಆಗಲಿಲ್ಲ, ಅದೇ ಕಷ್ಟ ಅದೇ ಸಮಸ್ಯೆಗಳು ಇದ್ದಾವೆ ಅಂತ ಹೇಳಿ ನೀವು ಇನ್ನೂ ಅಪನಂಬಿಕೆಯಿಂದ ಸಂದೇಹ ಪಟ್ಟರೆ ಈಗ ನಿಮ್ಮ ಜೀವನದಲ್ಲಿ ಏನು ಸಂತೋಷದ ಕ್ಷಣಗಳನ್ನು ಬಾಬಾ ಕೊಡಲಿಕ್ಕೆ ಹೊರಟಿದಾರಲ್ಲ, ಅವುಗಳಲ್ಲೂ ಕೂಡ ನೀವು ಅಡೆತಡೆಗಳನ್ನು ತಂದ್ಕೊಳ್ತೀರಾ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ವಿಶ್ವಾಸ ಇಡಲೇಬೇಕಾಗತ್ತೆ. ಕೆಲವೊಂದು ಸಾರಿ ಕರ್ಮಗಳ ವೃದ್ಧಿಯೇ ಆಗಿರುತ್ತೆ. ಕರ್ಮಗಳನ್ನು ಕಳೆದುಕೊಳ್ಳುವವರೆಗೂ ಒಳ್ಳೆಯ ಸಮಯ ನಮ್ಗೆ ಸಿಗೋದಿಲ್ಲ. ಆ ಕರ್ಮಗಳನ್ನು ಕಳೆದುಕೊಳ್ಳುವ ಗುರುವಾಗಿ ಅವರು ದಾರಿ ತೋರಿಸಿದ್ದಾರೆ, ಮಾರ್ಗದರ್ಶನ ಮಾಡಿದ್ದಾರೆ. ಅದರ ಪ್ರಕಾರ ನಾವು ಕೂಡ ನಮ್ಮ ನಡವಳಿಕೆಗಳನ್ನು ತಿದ್ಕೊಂಡಿದ್ದೀವಿ. ಅದಕ್ಕೋಸ್ಕರನೇ ಈಗ ಆ ಸಂತೋಷದ ಕ್ಷಣಗಳನ್ನು ನಿಮ್ಮ ಜೀವನದಲ್ಲಿ ತುಂಬಿಸಲು ಬಾಬಾರವರೇ ನಿರ್ಧಾರ ಮಾಡಿದ್ದಾರೆ. ಹಾಗಾಗಿ ನೀವು ಮುಂದಿನ ದಿನಗಳಲ್ಲಿ ಆ ಸಂತೋಷದ ಸಂಭ್ರಮದ ಆಚರಣೆಯನ್ನು ಮಾಡ್ತೀರಾ. ಒಟ್ಟಾರೆಯಾಗಿ ಯಾವುದೇ ವಿಚಾರದಲ್ಲಾಗಿರ್ಬೋದು ನಿಮ್ಮ ನಿರೀಕ್ಷೆ ಗೆಲ್ಲತ್ತೆ. ಈ ಸಮಯದಲ್ಲಿ ನೀವು ಯಾವ ಕಷ್ಟದ ಪರಿಸ್ಥಿತಿಗಳನ್ನು ಎದುರಿಸ್ತಾ ಇದ್ದೀರಾ, ಸಮಯ ಸಂದರ್ಭವನ್ನು ಎದುರಿಸ್ತಾ ಇದ್ದೀರಲ್ಲ, ಆ ಸಮಯ ಸಂದರ್ಭಕ್ಕೆ ಒಂದು ಅಂತ್ಯ ಸಿಗಲಿದೆ. ಅದು ಒಳ್ಳೆಯ ಸಮಯ ಆಗಿ ಬದಲಾಗಲಿಕ್ಕೆ ಎಲ್ಲ ಪೂರ್ವ ಸಿದ್ಧತೆಯನ್ನು ಬಾಬಾ ಮಾಡಿದ್ದಾರೆ. ಹಾಗಾಗಿ ಸಂಭ್ರಮದ ಆಚರಣೆಯ ಶುಭ ಸುದ್ದಿಯನ್ನು ಅವರೇ ಸ್ವತಃ ನಿಮಗೆ ಕೊಟ್ಟಿದ್ದಾರೆ. ದೃಢವಾದ ವಿಶ್ವಾಸ ಇಟ್ಕೊಳ್ಳಿ, ಪ್ರಾಮಾಣಿಕವಾಗಿ ಪ್ರಯತ್ನ ಪಡಿ, ಖಂಡಿತ ಒಳ್ಳೆಯದಾಗೇ ಆಗತ್ತೆ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಮುಂದಿನ ತಿಂಗಳಲ್ಲಿ ಕೆಲವರಿಗೆ ಕೋರ್ಟು ಕಚೇರಿಯ ವಿಚಾರಗಳಲ್ಲಿ ನ್ಯಾಯ ಸಿಗಲಿದೆ. ಇಷ್ಟು ವರ್ಷ ನೀವೇನು ಕಷ್ಟಪಟ್ಟು ಹೋರಾಟ ಮಾಡಿದ್ರಲ್ಲ, ನೀವು ನಿಮ್ಮದನ್ನು ಪಡ್ಕೊಳ್ಳೋಕ್ಕೆ ಖಂಡಿತ ಗೆಲುವು ನಿಮಗೆ ಸಿಗತ್ತೆ. ಅದರ ಸಂಭ್ರಮದ ಆಚರಣೆಯನ್ನು ಕೂಡ ಮಾಡ್ತೀರಾ ಅನ್ನುವ ರೀತಿಲಿ ಕೂಡ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ನಿಮ್ಮ ಕಷ್ಟದ ದಿನಗಳು ಅಂತ್ಯ ಕಾಣಲಿಕ್ಕೆ ಹೊರಟಿದ್ದಾವೆ. ಕತ್ತಲೆ ತುಂಬಿದ ದಿನಗಳು ಈಗ ಬೆಳಕಿನತ್ತ ಪರಿವರ್ತನೆಗೊಳ್ತಾ ಇದ್ದಾವೆ. ನಂಬಿಕೆ ಇಡಿ. ನಿಮ್ಮ ಜೀವನದಲ್ಲಿರುವ ಕೆಲವು ಕನಸುಗಳನ್ನು, ಇಚ್ಛೆಗಳನ್ನು ಬಾಬಾ ಫುಲ್ಫಿಲ್ ಮಾಡಲು ಹೊರಟಿದ್ದಾರೆ. ಹಾಗಾಗಿ ಅವರೇ ಸ್ವತಃ ಈ ಜವಾಬ್ದಾರಿಯನ್ನು ತಗೊಂಡಿದ್ದರಿಂದ ನಿಮ್ಮ ಜೀವನದಲ್ಲಿ ಈ ಪರಿವರ್ತನೆ ಕಾಣಲಿಕ್ಕೆ ಸಾಧ್ಯವಾಗಿದೆ. ಅದಕ್ಕೆ ಕಾರಣ ಕೂಡ ಇದೆ. ಕರ್ಮಗಳು ಈಗ ಕಳೀತಾ ಇದ್ದಾವೆ. ಆ ಕಳೆದುಕೊಳ್ಳುವ ನಿಟ್ಟಿನಲ್ಲಿ ನಿಮ್ಮ ಹೋರಾಟ ಶುರುವಾದ ಮೇಲೆ ಗುರುವಿನ ಅನುಗ್ರಹ ಆಶೀರ್ವಾದ ನಿಮಗೆ ಸಿಗಲೇಬೇಕು. ಅದು ಸಮಯಕ್ಕೆ ಸರಿಯಾಗಿ ಈಗ ಸಿಗ್ತಾ ಇದೆ. ಮಾರ್ಗದರ್ಶನದ ರೂಪದಲ್ಲಿ, ಅವರ ಕೃಪೆಯ ರೂಪದಲ್ಲಿ, ದಯೆಯ ರೂಪದಲ್ಲಿ, ಪ್ರೀತಿಯ ರೂಪದಲ್ಲಿ, ಕರುಣೆಯ ರೂಪದಲ್ಲಿ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಖಂಡಿತ ಮುಂದಿನ ದಿನಗಳಲ್ಲಿ ನೀವು ಒಂದು ಕೆಲಸದ ವಿಚಾರದಲ್ಲಿ ಪ್ರಮೋಷನ್ನ ಪಡ್ಕೊಳ್ತೀರಾ, ಹಾಗೆ ನೀವು ಯಾವುದೋ ಒಂದು ವಿಚಾರದಲ್ಲಿ ಉನ್ನತಿಯನ್ನು ಹೊಂದುತ್ತೀರಾ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗೆ ನಿಮ್ಮ ಜೀವನದಲ್ಲಿ ನೀವು ಬಯಸಿದ್ದು ಮರಳಿ ಬರ್ತಾ ಇದೆ, ಸಿಗ್ತಾ ಇದೆ ನಿಮಗೆ. ಅದನ್ನು ನೀವು ಸಂಭ್ರಮದ ಆಚರಣೆಯೊಂದಿಗೆ, ಅಂದರೆ ಸಂತೋಷದ ಕ್ಷಣಗಳಾಗಿ ನೀವು ಅದನ್ನು ಆಚರಣೆ ಮಾಡ್ತೀರಾ. ಕೃತಜ್ಞತೆಯಿಂದ ಬಾಬಾರವರಿಗೆ ಒಂದು ಪ್ರಾರ್ಥನೆಯನ್ನು ಕೂಡ ಮಾಡ್ತೀರಾ. ಹಾಗೆ ಒಂದು ಯಾವುದಾದ್ರೂ ಒಂದು ಸೇವೆಯನ್ನು ಕೂಡ ನೀವು ಮುಂದಿನ ದಿನಗಳಲ್ಲಿ ಮಾಡೇ ಮಾಡ್ತೀರಾ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಖಂಡಿತ ನಿಮ್ಮ ಇಚ್ಛೆ ಈಡೇರಿದ ಮೇಲೆ ಆ ಗುರುವಿಗೆ ಒಂದು ಸಮರ್ಪಣೆಯನ್ನು, ಒಂದು ಪ್ರೀತಿಯ ಕಾಣಿಕೆಯನ್ನು ನೀವು ನಿಮ್ಮದೇ ಆದ ರೀತಿಯಲ್ಲಿ ಅರ್ಪಣೆ ಮಾಡ್ತೀರಾ. ಅಂಥ ಶುಭಗಳಿಗೆ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ ಅನ್ನುವ ರೀತಿಲಿ ಇಲ್ಲಿ ಭರವಸೆ ಕೊಡ್ತಾ ಇದ್ದಾರೆ ಬಾಬಾ. ಈ ಸಮಯದಲ್ಲಿ ನೀವು ಯಾವುದೋ ಒಂದು ಸಹಾಯದ ನಿರೀಕ್ಷೆಯಲ್ಲಿದ್ದೀರಾ, ಖಂಡಿತವಾಗಿಯೂ ಆ ಸಹಾಯ ನಿಮಗೆ ಸಿಗತ್ತೆ. ಬಾಬಾ ಆ ಸಹಾಯಕ್ಕೆ ನಿಮ್ಮನ್ನು ಅರ್ಹರಾಗಿಸಿದ್ದಾರೆ, ಖಂಡಿತ ಸಿಗುತ್ತೆ ಅನ್ನುವ ರೀತಿಲಿ ಇಲ್ಲಿ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಬಾಬಾ, ನೀವು ನಂಬಿದ ದೈವದ ಶಕ್ತಿಗಳು ನಿಮಗೆ ಸೆಲೆಬ್ರೇಷನ್ ಕಳಿಸ್ತಾ ಇದ್ದಾರೆ. ಅಂದರೆ ನೀವು ಜೀವನದಲ್ಲಿ ಮುಂದುವರಿಲಿಕ್ಕೆ ಸಾಧ್ಯ ಮಾಡಿಕೊಡ್ತಾ ಇದ್ದಾರೆ. ಕೆಲವು ಪಾಠಗಳನ್ನು ಕಲಿತಾ ಕಲಿತಾ ನೀವು ಜೀವನದಲ್ಲಿ ಮುಂದುವರಿತಾ ಇದ್ದೀರಾ. ಒಳ್ಳೆಯ ಅವಕಾಶಗಳನ್ನು ಎದುರು ನೋಡ್ತಾ ಇದ್ದೀರಲ್ಲ, ಆ ಅವಕಾಶಗಳು ಅದೃಷ್ಟದ ರೂಪದಲ್ಲಿ ನಿಮ್ಮನ್ನು ಬಂದು ಸೇರುವ ಸಮಯವೇ ಇದಾಗಿದೆ ಅನ್ನುವ ರೀತಿಲಿ ಇಲ್ಲಿ ಬಾಬಾ ನಿಮ್ಮ ಸಮಯವನ್ನು ಅತ್ಯುತ್ತಮಗೊಳಿಸಿದ್ದಾರೆ. ಉತ್ತಮ ಅಲ್ಲ, ಅತ್ಯುತ್ತಮಗೊಳಿಸಿದ್ದಾರೆ. ಹಾಗಾಗಿ ವಿಶೇಷವಾದದ್ದನ್ನು ನೀವು ಪಡ್ಕೊಳ್ಳೋಕ್ಕೆ ಸಾಧ್ಯವಾಗ್ತಾ ಇರೋದು ಮುಂದಿನ ದಿನಗಳಲ್ಲಿ. ಹಾಗಾಗಿ ಮುಂದಿನ ತಿಂಗಳಲ್ಲೇ ನೀವು ಕೆಲವು ಶುಭ ಸುದ್ದಿಗಳನ್ನು ನಿಮ್ಮ ಜೀವನದಲ್ಲಿ ಸೆಲೆಬ್ರೇಷನ್ ಮಾಡ್ತೀರಾ. ಯಾರೇ ಎಷ್ಟೇ ಕೆಟ್ಟದನ್ನು ಬಯಸಿದ್ರು, ನಿಮ್ಮ ಶತ್ರುಗಳು ನಿಮ್ಮ ವಿರುದ್ಧ ನಿಂತರೂ ಕೂಡ ನಿಮ್ಮ ಜೀವನದಲ್ಲಿ ನೀವೇನು ಅನ್ಕೊಂಡಿದ್ರೋ ಅದು ನೀವು ಮಾಡೇ ಮಾಡ್ತೀರಾ, ಸಾಧ್ಯ ಆಗತ್ತೆ. ಯಾಕಂದರೆ ದೈವದ ಶಕ್ತಿಗಳು ನಿಮ್ಮ ಜೊತೆಗಿದ್ದಾವೆ, ಗುರುವಿನ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ, ರಕ್ಷಣೆ ನಿಮ್ಮ ಜೊತೆಗಿದೆ. ಹಾಗಾಗಿ ನೀವು ಏನೆಲ್ಲ ಅಂದ್ಕೊಂಡಿದ್ರು ನಿಮ್ಮ ಜೀವನದಲ್ಲಿ ಅದು ಸಾಧನೆ ಮಾಡ್ಕೊಳ್ತೀರಾ. ಯಾರು ಎಷ್ಟೇ ತಡಿಬೇಕು ಅಂತೇಳಿ ಮ್ಯಾನಿಫೆಸ್ಟೇಷನ್ ಅಂದರೆ ಅವರು ಬಯಸ್ತಾ ಇದ್ದಾರೋ ಖಂಡಿತವಾಗಿಯೂ ಅದು ನೆರವೇರೋದಿಲ್ಲ. ಬಾಬಾರವರ ಮುಂದೆ ಅದು ನಡೆಯೋದೇ ಇಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಒಂದು ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಖಂಡಿತ ನಿಮ್ಮ ಜೀವನದಲ್ಲಿ ನೀವೇನು ಅನ್ಕೊಂಡಿದ್ರೋ ಅದು ಎಲ್ಲವೂ ನಡೆಯುತ್ತೆ. ಯಾವ ಸಂದಿಗ್ಧ ಪರಿಸ್ಥಿತಿಗಳಲ್ಲಿ, ಸಮಸ್ಯೆಗಳಲ್ಲಿ ನೀವು ಸಿಕ್ಕ ಹಾಕೊಂಡಿದ್ರೋ ಅದರಿಂದ ಹೊರತರುವ ಪೂರ್ಣ ಪ್ರಯತ್ನವನ್ನು ಬಾಬಾ ಇಲ್ಲಿ ಮಾಡಿದ್ದಾರೆ. ಖಂಡಿತವಾಗಿಯೂ ಅದರ ಸಿದ್ಧತೆಯೊಂದಿಗೆ ನೀವು ಕೂಡ ಕೆಲವು ಸಮಸ್ಯೆಗಳಿಂದ ಈಗಾಗಲೇ ಹೊರಗೆ ಬಂದಿದ್ದೀರಾ. ಒತ್ತಡ ಆಗಿರ್ಬೋದು, ಖಿನ್ನತೆ ಆಗಿರ್ಬೋದು, ಅದರಿಂದ ಪಾರಾಗುವ ಸಕಾರಾತ್ಮಕ ಮಾರ್ಗವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ. ಹಾಗಾಗಿ ನೀವು ಏನನ್ನ ಬಯಸ್ತಾ ಇದ್ದೀರೋ, ನಿಮ್ಮ ಇಚ್ಛೆಗಳನ್ನು ಪೂರ್ಣ ಮಾಡ್ಕೊಳ್ಬೇಕು ಅಂತೇಳಿ ಆ ಇಚ್ಛೆಗಳು ಪೂರ್ಣಗೊಳ್ಳುವ ಸಮಯವೇ ಇದಾಗಿದೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಇಲ್ಲಿ ನಿಮಗೆ ಈ ಸಮಯದಲ್ಲಿ ಬಾಬಾ ಎರಡೆರಡು ರೀತಿಯ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಒಂದು, ನಿಮ್ಮ ಶತ್ರುಗಳ ವಿರುದ್ಧ ನಿಂತು ನಿಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದಾರೆ. ಎರಡನೇದಾಗಿ ನಿಮ್ಮ ಇಚ್ಛೆಗಳ ಪೂರೈಕೆಯನ್ನು ಕೂಡ ಮಾಡ್ತಾ ಇದ್ದಾರೆ, ಅದರ ಸಿದ್ಧತೆಯನ್ನು ಕೂಡ ಮಾಡಿಕೊಡ್ತಾ ಇದ್ದಾರೆ. ಪೂರ್ಣವಾಗುವ ಸಿದ್ಧತೆ, ನಿಮ್ಮ ಕನಸುಗಳು ಇಚ್ಛೆಗಳು ಪೂರ್ಣವಾಗುವ ಸಿದ್ಧತೆಯನ್ನು ಕೂಡ ಮಾಡ್ತಾ ಇದ್ದಾರೆ. ನಿಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಯಾವುದಾದ್ರೂ ಒಂದು ರೂಪದಲ್ಲಿ ನಿಮಗೆ ಒಂದು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ಹಾಗೆ ನಿಮಗೆ ಸಹಾಯ ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಕೆಲವು ಜನರಿಂದ ನಿಮಗೆ ಈ ಸಮಯದಲ್ಲಿ ಸಹಾಯ ಸಿಗ್ತಾ ಇದೆ. ಸಹಾಯ ಮಾಡ್ತೀವಿ ಅಂತೇಳಿ ಅವರೇ ಬರ್ತಾ ಇದ್ದಾರೆ. ಇಲ್ಲ ನೀವು ಯಾವುದೋ ಒಂದು ಸಹಾಯವನ್ನು ಯಾಚಿಸ್ತಾ ಇದ್ದೀರಿ ಅಂದರೆ ಖಂಡಿತವಾಗಿಯೂ ಆ ಸಹಾಯ ಈ ಸಮಯಕ್ಕೆ ನಿಮಗೆ ಸಿಕ್ಕಿದೆ ಅಂದರೆ ಅದು ಆ ಗುರುವಿನ ಅನುಗ್ರಹ ಆಶೀರ್ವಾದದಿಂದಲೇ ಸಿಕ್ಕಿರೋದು. ಅವರ ಇಚ್ಛೆ ಇಲ್ಲದೆ ಒಂದು ಹುಲ್ಕಡ್ಡಿಯೂ ಜರದಾಡೋದಿಲ್ಲ, ಪರಮಾತ್ಮನ ಇಚ್ಛೆ ಇಲ್ಲದೆ ಒಂದು ಹುಲ್ಕಡ್ಡಿನೂ ಜರಗಾಡೋದಿಲ್ಲ ಅಂತಾರಲ್ಲ, ಅದೇ ರೀತಿ ಅವರ ಇಚ್ಛೆಯಿಂದಲೇ ನಿಮ್ಮ ಜೀವನದಲ್ಲಿ ಆ ಸಹಾಯ ನಿಮಗೆ ಸಿಗ್ತಾ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಕೆಲವು ಸಂಬಂಧಗಳು ಸರಿಯಾಗ್ತಾ ಇದ್ದಾವೆ. ಹಾಗೆ ನೀವು ಯಾವ ಸಂಬಂಧವನ್ನು ಸರಿಪಡಿಸ್ಕೊಳ್ಬೇಕು, ಯಾವ ಸಂಬಂಧಗಳು ಸರಿಯಾಗಿ ಅವರು ನಿಮ್ಮ ಬಳಿ ಮರಳಿ ಬರಬೇಕು ಅಂತೇಳಿ ಪ್ರಯತ್ನ ಪಡ್ತಾ ಇದ್ದೀರಲ್ಲ, ನೀವು ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ಆ ಪ್ರಾರ್ಥನೆಗೂ ಕೂಡ ಫಲ ಸಿಗ್ತಾ ಇದೆ. ಹಾಗಾಗಿ ನೀವು ಮುಂದಿನ ದಿನಗಳಲ್ಲಿ ಆ ಸಂತೋಷದ ಸಂಭ್ರಮದ ಆಚರಣೆಯನ್ನ ಮಾಡ್ತೀರಾ. ಖಂಡಿತ ನಿಮ್ಮ ಪ್ರೀತಿ ಪಾತ್ರರು ನಿಮ್ಮ ಬಳಿ ಮರಳಿ ಬರುವ ಸಮಯ ಆಗಿದೆ. ಅಂದ್ರೆ ನಿಮ್ಮ ಪ್ರಾರ್ಥನೆಗೆ ಫಲ ಸಿಗುವ ಸಮಯವೇ ಇದಾಗಿದೆ. ನಿಮ್ಮ ಒಂದು ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ದೀಪಾರಾಧನೆ ಆಗಿರ್ಬೋದು, ಒಂದು ಒಳ್ಳೆಯ ಕರ್ಮದ ಉದ್ದೇಶಗಳ ಸೇವೆ ಆಗಿರ್ಬೋದು, ದಾನ ಧರ್ಮ ಮಾಡ್ತಾ ಇದ್ದೀರಾ ಅಂದರೆ ಖಂಡಿತ ಅವೆಲ್ಲವೂ ನಿಮ್ಮ ಕರ್ಮವನ್ನು ಕಳೆದಿದ್ದಾವೆ. ಯಾವುದೋ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ, ಅದು ಹಿಂದಿನ ಜನ್ಮದಲ್ಲೇ ಆಗಿರ್ಬೋದು, ಹಿಂದಿನ ಜೀವನದಲ್ಲೇ ಆಗಿರ್ಬೋದು, ನಿಮ್ಮಿಂದ ಕೆಲವು ತಪ್ಪುಗಳಾಗ್ಬಿಟ್ಟಿದ್ದಾವೆ. ಅದರಿಂದ ಕೆಲವು ಕರ್ಮಗಳು ಸೃಷ್ಟಿಯಾಗಿದ್ವು. ಹಾಗಾಗಿ ಕೆಲವು ಅಡೆತಡೆಗಳು ಉಂಟಾಗಿದ್ವು, ನಿಮ್ಮ ಜೀವನದಲ್ಲಿ ಕೆಲವು ಬಿರುಕುಗಳು ಮೂಡಿದ್ವು. ಎಲ್ಲ ಅಡೆತಡೆಗಳನ್ನು, ಆ ಎಲ್ಲ ಬಿರುಕುಗಳನ್ನು ದೂರ ಮಾಡಿದ್ದಾರೆ ಬಾಬಾ. ನಿಮ್ಮಿಂದಲೇ ಒಳ್ಳೆಯ ಕರ್ಮದ ಉದ್ದೇಶಗಳ ಸೇವೆಯನ್ನು ಮಾಡಿಸಿ. ಹಾಗಾಗಿ ಕೆಲವು ಸೇವೆಗಳು ನಿಮ್ಮಿಂದ ಆಗಿದ್ದಾವೆ ಅಂದರೆ ಖಂಡಿತ ಆ ಸೇವೆಯ ಪ್ರತಿಫಲವೇ ಈಗ ನಿಮಗೆ ಸಿಗ್ತಾ ಇರುವ ಸಂತೋಷದ ಜೀವನವಾಗಿದೆ. ಹಾಗಾಗಿ ಯಾರೋ ಬಂದು ನಿಮ್ಮ ಎದುರಿಗೆ ಕೈ ಚಾಚಿದ್ದಾರೆ ಸಹಾಯಕ್ಕೆ ಅಂದರೆ ಖಂಡಿತ ಯಾವುದೋ ಒಂದು ಕೆಟ್ಟ ಉದ್ದೇಶ ಇಟ್ಕೊಂಡು ಕೈ ಚಾಚಿರೋದಿಲ್ಲ, ಅದು ನಿಮ್ಮ ಕರ್ಮ ಕಳೆಯುವ ಕೆಲಸ ನಡೀತಾ ಇರುತ್ತೆ ಗುರುವಿನಿಂದ, ಆ ದೈವದಿಂದ. ಹಾಗಾಗಿ ನಿಮ್ಮ ಕೈಲಾದರೆ ಖಂಡಿತ ಕೊಂಚ ಸಹಾಯ ಮಾಡೋದನ್ನು ಯಾವತ್ತಿಗೂ ಮರಿಬೇಡ್ರಿ. ಅದು ಪ್ರಾಣಿ ಪಕ್ಷಿಗಳೇ ಆಗಿರ್ಬೋದು, ಯಾರೋ ನಿರ್ಗತಿಕರೇ ಆಗಿರ್ಬೋದು, ಯಾರೋ ಇಲ್ಲ ನಿಮ್ಮ ಬಳಿ ಒಂದು ಸಹಾಯದ ಯಾಚನೆಯನ್ನು ಇಟ್ಟು ಬಂದಿದ್ದಾರೆ, ಒಂದು ಮದುವೆಗೋಸ್ಕರ ಆಗಿರ್ಬೋದು, ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಇಲ್ಲ ಯಾವುದೋ ಒಂದು ಕಾಯಿಲೆ ವಿಚಾರಕ್ಕೆ ನಿಮ್ಮ ಹತ್ರ ಏನಾದರೂ ಸ್ವಲ್ಪ ಹಣ ಸಹಾಯ ಕೇಳ್ತಾ ಇದ್ದಾರೆ ಅಂದರೆ, ಹಸಿವಿನಿಂದ ಒದ್ದಾಡ್ತಾ ಅನ್ನಕ್ಕಾಗಿ ಕೈ ಚಾಚಿದ್ದಾರೆ ಅಂದರೆ ಇದಕ್ಕಿಂತ ಋಣ ತೀರಿಸಿಕೊಳ್ಳುವ, ಕೆಟ್ಟ ಕರ್ಮ ಕಳೆದುಕೊಳ್ಳುವ ದಾರಿ ಇನ್ನೊಂದಿಲ್ಲ ಅಂತ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ನಿಮ್ಮ ಕೈಲಾದರೆ ಒಂದು ಸಾವಿರ ಆಗತ್ತಾ, ಎರಡು ಸಾವಿರ ಆಗತ್ತಾ, ಆ ಸಮಯದಲ್ಲಿ ಸಹಾಯ ಮಾಡಿ. ಯಾಕಂದರೆ ಲಕ್ಷಗಟ್ಟಲೆ ಕೊಟ್ಟರೆ ವಾಪಸ್ ಬರುತ್ತೋ ಇಲ್ಲೋ ಅನ್ನೋ ಅನುಮಾನನೇ ಹೆಚ್ಚು, ಇಲ್ಲ ಅಂತ ಅಲ್ಲ. ಯಾಕಂದರೆ ಹಣ ಅಂದ್ರೇ ಹಾಗೆ. ಹಾಗಾಗಿ ಕೈಲಾದರೆ ಒಂದು ಐದು ಹತ್ತು ಸಾವಿರ ಸಹಾಯ ಮಾಡಲಿಕ್ಕೆ ಏನು ತೊಂದರೆ ಇಲ್ಲ. ಓದೋ ವಿಚಾರದಲ್ಲಾಗಿರ್ಬೋದು, ಮದುವೆ ವಿಚಾರದಲ್ಲಾಗಿರ್ಬೋದು, ಕಾಯಿಲೆ ವಿಚಾರದಲ್ಲಾಗಿರ್ಬೋದು. ಯಾಕಂದರೆ ಇದು ನಿಮ್ಮ ಕರ್ಮ ಕಳೆದುಕೊಳ್ಳುವ ಕೆಲಸ ಮಾಡುತ್ತೆ, ನಿಮ್ಮ ಪುಣ್ಯ ವೃದ್ಧಿ ಮಾಡುತ್ತೆ. ಈಗ ನೋಡಿ, ಯಾವುದೋ ಒಂದು ದೋಷ ಇದೆ ಅಂತ ಹೇಳಿ ಯಾರೋ ಹೇಳಿದ್ರು ಅಂತ ಹೇಳಿ ಅಲ್ಲಿ ಅಲ್ಲಿ ಲಕ್ಷ ಖರ್ಚು ಮಾಡಿ ಒಂದು ಹೋಮ ಮಾಡಿಸ್ತೀವಲ್ವ, ಅದಕ್ಕಿಂತ ಹೆಚ್ಚಿನ ಫಲ ಈ ದಾನ ಧರ್ಮದ ಸೇವೆ ನಿಮಗೆ ತಂದುಕೊಡುತ್ತೆ ಸ್ನೇಹಿತರೆ. ಅಂದರೆ ಈ ಕರ್ಮಗಳ ಸೇವೆ ಇದೆಯಲ್ಲ, ಅದು ಅಂತಹ ದೋಷಗಳನ್ನು ಕೂಡ ಹೇಳ ಹೆಸರಿಲ್ಲದಂತೆ ನಿವಾರಣೆ ಮಾಡುವ ಶಕ್ತಿ ಇದೆ. ಯಾಕಂದರೆ ಯಾಕಂದರೆ ಆ ಗುರುವು ನಿಮ್ಮ ಮೇಲಿರುವ ಆ ಭಗವಂತ ಇದನ್ನೆಲ್ಲ ಗಮನಿಸ್ತಾರೆ. ನಿಮ್ಮ ಮನಸ್ಸಿನ ಉದ್ದೇಶ ಇದೆಯಲ್ಲ, ಅವುಗಳನ್ನು ನೋಡಿಯೇ ಫಲ ಕೊಡೋದು. ಕರ್ಮಗಳ ಉದ್ದೇಶನೇ ಸರಿ ಇರೋದಿಲ್ಲ. ಕೆಲವೊಮ್ಮೆ ನಾವು ಹಣ ಕೊಟ್ಟು ಪೂಜೆ ಮಾಡಿಸಿ ದೋಷಗಳನ್ನು ಪರಿಹಾರ ಮಾಡ್ಕೊಳ್ತೀವಿ ಅಂದರೆ ಖಂಡಿತ ಅದು ಸಾಧ್ಯ ಆಗೋದಿಲ್ಲ, ಅದು ವ್ಯರ್ಥ ಪ್ರಯತ್ನ ಅಂತಲೇ ಇಲ್ಲಿ ತೋರಿಸ್ಕೊಳ್ಳುತ್ತೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ನಿಮ್ಮ ಕರ್ಮಗಳ ಉದ್ದೇಶ ಎಷ್ಟು ಒಳಿತಿನಿಂದ ಕೂಡ್ತಾ ಹೋಗ್ತಾವೋ, ಅದು ಯಾವುದೇ ರೀತಿಯಲ್ಲಾಗಿರ್ಬೋದು. ಯಾರೋ ಬಂದು ನಿಮ್ಮ ಎದುರಿಗೆ ಕೈ ಚಾಚುತ್ತಾ ಇದ್ದಾರೆ ಅಂದರೆ ಸುಮ್ಮನೆ ಚಾಚುತ್ತಾ ಇರೋದಿಲ್ಲ. ಯಾಕಂದರೆ ಆ ರೀತಿಯ ಪರಿಸ್ಥಿತಿಯನ್ನು ಆ ಭಗವಂತ ಅವರಿಗೆ ಕೊಟ್ಟಿರ್ತಾನೆ. ಯಾಕಂದರೆ ಯಾರು ಕೂಡ ಭಿಕ್ಷುಕನಾಗಿ ಹುಟ್ಟಬೇಕು ಅಂತೇಳಿ ಬಯಸೋದಿಲ್ಲ. ಸ್ವಾಭಿಮಾನದಿಂದ ಒಂದು ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡಬೇಕು ಅನ್ನೋದು ಪ್ರತಿಯೊಬ್ಬರ ಕನಸು. ಆದರೂ ಕೂಡ ಒಬ್ಬ ಭಿಕ್ಷುಕ ನಮ್ಮ ಮನೆ ಬಾಗಿಲಿಗೆ ದಿನನಿತ್ಯ ಬರ್ತಾನೆ, ಭಿಕ್ಷೆ ಬೇಡ್ತಾನೆ ಅಂದರೆ ಅದು ಅವನ ಕರ್ಮ ಆಗಿರುತ್ತೆ. ಆ ಕರ್ಮವನ್ನು ಅವರು ಆ ರೀತಿ ಕಳ್ಕೊಳ್ತಾ ಇರ್ತಾನೆ. ಅದನ್ನು ಒಂದು ಸೇವೆ ರೀತಿಯಲ್ಲಿ ಬಾಬಾ ನಮಗೋಸ್ಕರ ಒಂದು ಅವಕಾಶವನ್ನು ಕೊಡ್ತಾರೆ. ನಿನ್ನ ಯಾವುದಾದ್ರೂ ಒಂದು ಕೆಟ್ಟ ಕರ್ಮ ಇದ್ರೆ ಈ ರೀತಿಯಾಗಿ ಕಳ್ಕೋ ದಾನ ಧರ್ಮದ ರೂಪದಲ್ಲಿ ಅನ್ನೋ ರೀತಿಯಲ್ಲಿ. ಹಾಗಾಗಿ ದಾನ ಧರ್ಮದ ಸೇವೆ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ. ಬಾಬಾರವರ ಉಪದೇಶಗಳೇ ಆಗಿರುತ್ತವೆ. ದಾನ ಧರ್ಮದ ಸೇವೆಗಳನ್ನು, ನಿಸ್ಸಹಾಯಕರ ಸೇವೆಯನ್ನು, ಪ್ರಾಣಿ ಪಕ್ಷಿಗಳ ಸೇವೆಯನ್ನು ಸೂಚಿಸ್ತವೆ. ಹಾಗಾಗಿ ನೀವು ಎಷ್ಟು ಈ ರೀತಿಯ ಸೇವೆಗಳನ್ನು ಮಾಡ್ತಾ, ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ನಿಮ್ಮ ಕೆಲಸದಲ್ಲಿ ನೀವು ಮುಂದುವರಿತಾ ಹೋಗ್ತಿರೋ, ನಿಮ್ಮ ಕೆಲಸದಲ್ಲಿ ಮುಂದೆ ಬರುವ ಅಡೆತಡೆಗಳನ್ನು, ಶತ್ರುಗಳ ಕುತಂತ್ರವನ್ನು, ದಾನ ಧರ್ಮದ ಕರ್ಮದ ಉದ್ದೇಶಗಳಿದಾವಲ್ವಾ, ಅಂಥ ಶತ್ರುಗಳ ಬಾಧೆಗಳನ್ನಾಗಿರ್ಬೋದು, ಕೆಲವು ಅಡೆತಡೆಗಳನ್ನಾಗಿರ್ಬೋದು, ಕೆಟ್ಟ ದೃಷ್ಟಿಯನ್ನಾಗಿರ್ಬೋದು ನಿವಾರಣೆ ಮಾಡ್ತವೆ. ಅಂತಹ ಅಡೆತಡೆಗಳನ್ನು ನಿವಾರಣೆ ಮಾಡಿ ನೀವು ಜೀವನದಲ್ಲಿ, ನಿಮ್ಮ ಕೆಲಸದಲ್ಲಿ, ನಿಮ್ಮ ಕನಸನ್ನು ಈಡೇರಿಸ್ಕೊಳ್ಳೋ ವಿಚಾರದಲ್ಲಿ, ನೀವು ಸಾಧನೆ ಮಾಡೋ ವಿಚಾರದಲ್ಲಿ ನಿಮಗೆ ನಿರರ್ಗಳವಾಗಿ ಮುಂದುವರಿಲಿಕ್ಕೆ ದಾರಿ ಮಾಡಿಕೊಡ್ತಾ ಹೋಗ್ತವೆ, ಅಷ್ಟು ಸಹಾಯ ಮಾಡ್ತವೆ. ಹಾಗಾಗಿ ನೀವು ಇಲ್ಲಿ ದಾನ ಧರ್ಮದ ಸೇವೆಯನ್ನು ಯಥೇಚ್ಛವಾಗಿ ಕೈಲಾದಷ್ಟು, ಇಷ್ಟೇ ಮಾಡಬೇಕು, ದಿನನಿತ್ಯನೇ ಮಾಡಬೇಕು ಅಂತ ಇಲ್ಲ. ಯಾರಾದರೂ ನಿಮ್ಮ ಎದುರಿಗೆ ಕೈ ಚಾಚಿದ್ರಾ, ಹಸಿವಿನಿಂದ ಬಳಲ್ತಾ ಇರೋರು ಕಾಣ್ತಾ ಇದ್ದಾರಾ, ನಿಸ್ಸಹಾಯಕರು ಕಾಣ್ತಾ ಇದ್ದಾರಾ, ಇಲ್ಲ ಈ ಕಡೆಯಿಂದ ಆ ಕಡೆ ಯಾರಾದರೂ ನನ್ನನ್ನು ರೋಡ್ ದಾಟಿಸ್ಲಿ ಅಂತ ಹೇಳಿ ಯಾರೋ ಒಬ್ಬರು ಭಿಕ್ಷುಕರು ನಿಸ್ಸಹಾಯಕರು ಕಾಯ್ತಾ ಇದ್ದಾರಾ, ಜನ ಏನು ಅನ್ಕೊಳ್ತಾರೆ ಅಂತ ಯೋಚನೆ ಮಾಡಬೇಡ್ರಿ. ಅವರನ್ನು ಈ ಕಡೆಯಿಂದ ಆ ಕಡೆಗೆ ದಾಟಿಸುವ ಒಂದು ಕೆಲಸ ನೀವು ಮಾಡಿದಾಗ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಅಡೆತಡೆಗಳಿಂದ ಅವರು ನಿಮ್ಮನ್ನು ದಾಟಿಸಿದ ರೀತಿಯಲ್ಲಿ ಇಲ್ಲಿ ಫಲ ಸೃಷ್ಟಿ ಮಾಡಿಕೊಡುತ್ತೆ ಕರ್ಮ ಸ್ನೇಹಿತರೆ. ಹಾಗಾಗಿ ಯಾರೋ ಏನೋ ಅನ್ಕೊಳ್ತಾರೆ ಅಂತ ಹೇಳಿ ನಮ್ಮ ಧ್ಯೇಯಗಳನ್ನು, ನಮ್ಮ ಧರ್ಮಗಳನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಬಾಬಾರವರ ಉಪದೇಶಗಳು ಸ್ನೇಹಿತರೆ. ಹಾಗಾಗಿ ಯಾರೋ ನಮ್ಮ ಬಗ್ಗೆ ಏನಾದರೂ ಅನ್ಕೋಬಿಟ್ರೆ, ನಾವು ಒಬ್ಬ ಭಿಕ್ಷುಕನ ಕೈ ಹಿಡಿದು ಆ ಕಡೆ ದಾಟಿಸಿದ್ರೆ ಅನ್ಕೊಳ್ತಾರೆ ಅಂತ ಹೇಳಿ ಹೋದರೆ ನಿಮ್ಮ ಪುಣ್ಯವೃದ್ಧಿಯ ದಾರಿಯನ್ನ, ಮಾರ್ಗವನ್ನು ನೀವೇ ನಿಮ್ಮ ಕೈಯಾರೆ ಹಾಳು ಮಾಡ್ಕೊಳ್ತೀರಾ. ಕೆಲವೊಂದ್ಸರಿ ಏನು ಅನಿಸ್ತಾ ಇರತ್ತೆ ಗೊತ್ತಾ, ಮನಸ್ಸಾಕ್ಷಿ, ನಿಮ್ಮ ಮನಸ್ಸಾಕ್ಷಿ ನಿಮ್ಗೆ ಹೇಳ್ತಾ ಇರತ್ತೆ, ಆ ಭಿಕ್ಷುಕನಿಗೆ ಒಂದು ಸ್ವಲ್ಪ ಸಹಾಯ ಮಾಡೋಣ, ಇಲ್ಲ ಅಲ್ಲೊಂದು ನರಳ್ತಾ ಇರೋ ನಾಯಿಗೆ ಏನಾದರೂ ಸ್ವಲ್ಪ ಟ್ರೀಟ್ಮೆಂಟ್ ಕೊಡಿಸೋಣ, ಯಾವುದಾದ್ರೂ ಒಂದು ಪ್ರಾಣಿ ಪಕ್ಷಿ ಬಳಲ್ತಾ ಇದ್ದೀವಿ ಅಂದರೆ ಅವಕ್ಕೆ ಏನಾದರೂ ಸ್ವಲ್ಪ ಸಹಾಯ ಮಾಡೋಣ ಅಂತೇಳಿ ನಿಮ್ಮ ಮನಸ್ಸು ಅನ್ನಿಸ್ತಾ ಇದೆ, ನಿಮ್ಮ ಮನಸ್ಸಿಗೆ ಅನ್ನಿಸ್ತಾ ಇದೆ. ಹಾಗೆ ಯಾರಿಗಾದರೂ ಹಸಿದವರಿಗೆ ಅನ್ನ ಕೊಡೋಣ ಅನ್ನಿಸ್ತಾ ಇದೆ, ಯಾರಿಗಾದರೂ ನಿಸ್ಸಹಾಯಕರಿಗೆ ಸ್ವಲ್ಪ ಸಹಾಯ ಮಾಡೋಣ ಅಂತ ಹೇಳಿ ಅನ್ನಿಸ್ತಾ ಇದೆ. ಆದರೆ ನಿಮ್ಮ ಜೊತೆಗಿರೋರಾಗಿರ್ಬೋದು, ನಿಮ್ಮ ಸುತ್ತ ಪರಿವಾರದವರಾಗಿರ್ಬೋದು, ಯಾರಾದರೂ ಏನಾದ್ರು ಅನ್ಕೊಳ್ತಾರಾ ಅನ್ನುವ ರೀತಿಯಲ್ಲಿ ನೀವು ಹಿಂಜರಿತಾ ಇದ್ದೀರಾ. ಆದರೆ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ನಿಮ್ಮ ಆತ್ಮಸಾಕ್ಷಿ ನಿಮಗೆ ಆ ರೀತಿ ಹೇಳ್ತಾ ಇದೆ ಅಂದರೆ ನಿಮ್ಮಲ್ಲಿ ದಯೆ, ಕರುಣೆ, ಪ್ರೇಮದ ಭಾವ ಇದೆ. ಈ ಭಾವ ನಿಮ್ಮಲ್ಲಿ ಯಾವಾಗ ಜಾಗೃತವಾಗ್ತಾ ಇದೆಯೋ ಆ ಸಮಯದಲ್ಲಿ ನೀವೊಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಎಲ್ಲ ರೀತಿಯ ಸಿದ್ಧತೆ ಅರ್ಹರಾಗಿದ್ದೀರಾ ಅನ್ನುವ ರೀತಿಲಿ ಇಲ್ಲಿ ನಿಮಗೆ ಮೆಸೇಜ್ ಅಂತ ಇಲ್ಲಿ ಸೂಚನೆ ಸಿಗ್ತಾ ಇರತ್ತಂತೆ. ಹಾಗಾಗಿ ನಿಮ್ಮ ಆತ್ಮಸಾಕ್ಷಿ ಏನು ಹೇಳುತ್ತೋ ಅದನ್ನು ಮಾಡಿ. ಅದು ನಿಮ್ಮನ್ನು ಯಾವುದೇ ಕಾರಣಕ್ಕೂ ಅಡ್ಡದಾರಿ ಹಿಡಿಯುವಂತೆ ಮಾಡೋದಿಲ್ಲ. ಯಾಕಂದರೆ ಆತ್ಮದಲ್ಲಿ ಆ ಗುರುವಿನ ವಾಸ, ಭಗವಂತನ ವಾಸ. ನೀವು ನೀವು ಯಾವೆಲ್ಲ ದೇವರನ್ನು ನಂಬಿದರೆ ಅವರನ್ನು ಹೃದಯದಲ್ಲಿಟ್ಟು ಪೂಜೆ ಮಾಡ್ತೀರಾ, ಮನಃಪೂರ್ವಕವಾಗಿ ಅವರ ಆರಾಧನೆಯನ್ನು ಮಾಡ್ತಿದ್ದೀರ ಅಂದರೆ ಅವರು ನಿಮಗೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ ಆತ್ಮಸಾಕ್ಷಿಯ ಮೂಲಕ. ಹಾಗಾಗಿ ನಿಮ್ಮ ಆತ್ಮಸಾಕ್ಷಿ ಏನು ಹೇಳುತ್ತೋ ಆ ಕೆಲಸವನ್ನು ಮಾಡಿಬಿಡಿ. ಒಂದು ನಾಯಿಗೆ ಒಂದು ಸ್ವಲ್ಪ ಬಿಸ್ಕೆಟ್ ಹಾಕಬೇಕು ಅನ್ಸುತ್ತಾ, ಆ ಕ್ಷಣ ಅನ್ಸುತ್ತಾ ಹಾಕ್ಬಿಡಿ. ಒಂದು ಹಸುವಿಗೆ ಹುಲ್ಲು ಕೊಡಿಸ್ಬೇಕು ಅನ್ಸುತ್ತಾ ಮಾಡಿಬಿಡಿ. ಅನಾಥಾಶ್ರಮಕ್ಕೆ ಹೋಗಿ ಏನಾದರೂ ಸ್ವಲ್ಪ ಸೇವೆ ಮಾಡಬೇಕು ಅಂತ ಹೇಳಿ ಅನ್ಸುತ್ತಾ ಮಾಡಿಬಿಡಿ. ಯಾಕಂದರೆ ನಿಮ್ಮ ಆತ್ಮಸಾಕ್ಷಿ ನಿಮಗೆ ಪ್ರತಿ ಸಾರಿ ಒಂದು ಅವಕಾಶ ಕೊಡುತ್ತೆ ನಿಮ್ಮನ್ನು ತಿದ್ಕೊಳ್ಳಿಕ್ಕಾಗಿರ್ಬೋದು, ಹಾಗೆ ನಿಮ್ಮ ಕೆಟ್ಟ ಕರ್ಮಗಳನ್ನು ಕಳೀಲಿಕ್ಕೋಸ್ಕರ ಅದು ನಿಮಗೆ ತುಂಬ ಸಹಾಯ ಮಾಡುತ್ತೆ. ಈ ರೀತಿಯಲ್ಲಿ ಭಗವಂತ ನೇರವಾಗಿ ಬಾಬಾ ಆಗಿರ್ಬೋದು, ನೀವು ನಂಬಿದ ದೇವರಾಗಿರ್ಬೋದು, ಧರೆಗಿಳಿದು ಬಂದು ಎದುರಿಗೆ ನಿಂತು ನೋಡು, ನೀನು ಹೀಗೆ ಮಾಡು, ನೀನು ಇವನಿಗೆ ಸಹಾಯ ಮಾಡು, ಇಂಥ ಸೇವೆ ಮಾಡು, ಆಗ ನಿನ್ನ ಕರ್ಮ ಕಳೆಯುತ್ತೆ, ನಿನ್ನ ಪುಣ್ಯ ವೃದ್ಧಿ ಆಗುತ್ತೆ, ನೀನು ಎಲ್ಲದಕ್ಕೂ ಅರ್ಹನಾಗ್ತೀಯ, ಆಗ ನೀನು ಅನ್ಕೊಂಡಿದ್ದೆಲ್ಲ ನಡೆಯುತ್ತೆ ಅಂತ ಹೇಳಿ ಯಾರು ನೇರವಾಗಿ ಹೇಳೋದಿಲ್ಲ. ಯಾಕಂದರೆ ವಿಧಿಯ ಬರಹವನ್ನು ಅವರು ಕೂಡ ಮೀರೋ ಹಾಗಿರೋದಿಲ್ಲ. ಯಾಕಂದರೆ ವಿಧಿಯನ್ನು ನೇಮಕ ಮಾಡಿ ನೀನು ಇಷ್ಟೇ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು ಅಂತೇಳಿ ಮಾರ್ಗದರ್ಶನ ಮಾಡಿ ಗೈಡೆನ್ಸ್ ಕೊಟ್ಟು ತನ್ನ ಭಕ್ತರ ಮೇಲಿನ ಪ್ರೀತಿಗೋಸ್ಕರ ವಿಧಿ ಬರಹವನ್ನು ಅಲ್ಲಗಳಿಲಿಕ್ಕೆ ಬರೋದಿಲ್ಲ. ಆಗ ರೂಲ್ಸ್ ಬ್ರೇಕ್ ಮಾಡ್ದಂಗಾಗತ್ತೆ. ತನ್ನ ಭಕ್ತನ ಮೇಲಿನ ಪ್ರೀತಿಗಾಗಿ ಆ ಗುರುವೇ ರೂಲ್ಸ್ ಬ್ರೇಕ್ ಮಾಡಿದರೆ ಈ ಜಗತ್ತು ಅಡ್ಡದಾರಿಗಿಳಿಯುತ್ತಲ್ವಾ. ಹಾಗಾಗಿ ಇಲ್ಲಿ ಈ ರೀತಿಯಾಗಿ ನಮಗೆ ಸನ್ನೆಗಳನ್ನು ಕೊಡ್ತಾರೆ, ಸೂಚನೆಗಳನ್ನು ಕೊಡ್ತಾರೆ, ಹಾಗೆ ಮಾರ್ಗದರ್ಶನವನ್ನು ಮಾಡ್ತಾರೆ, ಹಾಗೆ ನಮ್ಮ ಕರ್ಮ ಕಳೀಲಿಕ್ಕೆ ದಾರಿಯನ್ನು ಮಾಡಿಕೊಡ್ತಾರೆ. ಅವರೇ ಬಂದು ಕೈ ಚಾಚುತ್ತಾರೆ. ಕೊನೆಗೆ ಕೈ ಚಾಚಿದಾಗ ಅದರಲ್ಲಿ ಸಹಾಯ ಬಿತ್ತ ಖಂಡಿತ ನಮ್ಮ ಕರ್ಮ ಕಳೀತು ಅಂತಾನೆ. ನಮ್ಮ ಕರ್ಮಕ್ಕನುಸಾರವಾಗಿ ನಮಗೆ ಕೆಲವೊಂದ್ಸಾರಿ ಕೆಟ್ಟ ಫಲವನ್ನು ಅನುಭವಿಸುವ ಯೋಗ ಸಿಕ್ಕಿರುತ್ತೆ. ಆದರೆ ಆ ಕರುಣಾಮಯನಾದ, ಆ ದಯಾಮಯನಾದ, ಆ ಪ್ರೇಮಮಯ್ಯಾದ ಗುರು ಇದಾರಲ್ಲ, ಅವರು ನಮ್ಮ ಕರ್ಮವನ್ನು ಕಳೀಲಿಕ್ಕೋಸ್ಕರ ನಮಗೆ ಈ ರೀತಿ ಸನ್ನೆಗಳನ್ನು ಮಾಡ್ತಾ ಇರ್ತಾರೆ, ಸಹಾಯಗಳನ್ನು ಮಾಡ್ತಾ ಇರ್ತಾರೆ ಆತ್ಮಸಾಕ್ಷಿಯ ಮೂಲಕ. ಈ ರೀತಿ ಮಾಡು, ನಿನ್ನ ಕರ್ಮ ಕಳೆಯುತ್ತೆ, ಆಗ ಆ ವಿಧಿ ಬರಹವನ್ನು ಕೂಡ ಗೆಲ್ಲುವ ಶಕ್ತಿ, ಆತ್ಮಬಲ ನಿನ್ನಲ್ಲಿ ಉಂಟಾಗತ್ತೆ. ನಿನ್ನ ಒಳ್ಳೆಯ ಉದ್ದೇಶದ ಕರ್ಮದ ಮುಂದೆ ಆ ವಿಧಿ ಕೂಡ ಸೋಲುತ್ತೆ. ಆ ಭಗವಂತನ ಅನುಗ್ರಹ ಆಶೀರ್ವಾದ, ಆ ಗುರುವಿನ ಅನುಗ್ರಹ ಆಶೀರ್ವಾದದ ಮುಂದೆ ಆ ವಿಧಿ ಕೂಡ ಸೋಲುತ್ತೆ, ಅದು ಹಿಂದೆ ಸರಿಯುತ್ತೆ ಒಂದು ಹೆಜ್ಜೆ. ಯಾಕಂದ್ರೆ ಆ ಭಗವಂತ ಸಂಪೂರ್ಣವಾಗಿ ನಿನ್ನ ಬೆಂಬಲಕ್ಕೆ ನಿಂತಿರೋದನ್ನು ನೋಡಿ ಆ ವಿಧಿ ಕೂಡ ನಿನ್ಗೆ ಏನು ಮಾಡಲಾರದು, ನಿನ್ನ ಕೆಟ್ಟ ಕರ್ಮದ ಫಲವನ್ನು ಕೂಡ ಅದು ಕಡಿಮೆ ಪ್ರಮಾಣದಲ್ಲಿ ಬದಲಾಯಿಸುತ್ತೆ ಅನ್ನುವ ರೀತಿಯಲ್ಲಿ ನಿಮಗೆ ಸಹಾಯ ಸಿಗ್ತಾ ಹೋಗುತ್ತೆ. ಸ್ನೇಹಿತರೆ, ಅರ್ಥ ಆಗ್ತಾ ಇದೆ ಅಂತ ಹೇಳಿ ಅನ್ಕೊಳ್ತೀನಿ. ಯಾಕಂದ್ರೆ ಇದೇ ದಾನ ಧರ್ಮದ ಸೇವೆಗೆ, ನಿಸ್ಸಹಾಯಕರ ಸೇವೆಗೆ ನಿಮ್ಮ ಆತ್ಮಸಾಕ್ಷಿ ನಿಮಗೆ ಕೆಲವು ಬಾರಿ ದಯೆ, ಕರುಣೆ, ಪ್ರೇಮದ ಭಾವವನ್ನು ಮೂಡಿಸ್ತಾ ಇದೆ ಅಂದರೆ ಅದಕ್ಕೆ ಕಾರಣ ನೀವು ನಂಬಿರುವ ಗುರುವು ನಿಮ್ಮಲ್ಲಿ ಆ ಭಾವವನ್ನು ಮೂಡಿಸಿ ನಿಮ್ಮಿಂದ ಒಳ್ಳೆಯ ಕರ್ಮದ ಸೇವೆಗಳನ್ನು ಮಾಡಿಸಿ ನಿಮ್ಮ ಕೆಟ್ಟ ಕರ್ಮವನ್ನು ಕಳೆಯುವಂತೆ ಮಾಡಿ ನೀವು ಜೀವನದಲ್ಲಿ ಮುಂದುವರಿಲಿಕ್ಕೆ ದಾರಿ ಮಾಡಿಕೊಡ್ತಾರೆ. ಹಾಗೆ ಈಗಿರುವ ಸಮಸ್ಯೆಗಳ ಪರಿರ್ಬೋದು, ದುಃಖಗಳಾಗಿರ್ಬೋದು, ಅವುಗಳನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೂ ಕೂಡ ಸಾಧ್ಯ ಮಾಡಿಕೊಡ್ತಾರೆ. ಗಂಡ ಹೆಂಡತಿಯ ಮಧ್ಯೆ ಒಂದು ಬಿರುಕು ಮೂಡಿದೆ, ತಂದೆ ತಾಯಿ ಮಕ್ಕಳ ಮಧ್ಯೆ ಒಂದು ಬಿರುಕು ಮೂಡಿದೆ, ಮನಸ್ತಾಪಗಳು ಉಂಟಾಗಿದ್ದಾವೆ, ಒಂದೇ ಮನೆಯಲ್ಲಿ ಎಲ್ಲರೂ ವಾಸ ಮಾಡ್ತಾ ಇದ್ದೀವಿ, ಆದರೆ ಎಲ್ಲರ ದಿಕ್ಕೇ ಬದಲಾಗಿದೆ. ಒಬ್ಬರು ಮುಖ ಕಂಡ್ರೆ ಒಬ್ರಿಗೆ ಆಗೋದಿಲ್ಲ, ಒಬ್ಬರ ಮಾತಿಗೆ ಒಬ್ರು ಬೆಲೆ ಕೊಡ್ತಾ ಇಲ್ಲ, ಗೌರವ ಕೊಡ್ತಾ ಇಲ್ಲ, ಪ್ರತಿಸ್ಪಂದಿಸ್ತಾ ಇಲ್ಲ ಅಂದ್ರೆ ಅಲ್ಲಿ ಕರ್ಮಗಳು ಒಟ್ಟಾಗಿ ಈ ರೀತಿಯಾಗಿ ನರಳಾಡುವಂತೆ ಮಾಡ್ತಾ ಇರ್ತವೆ. ಹಾಗಾಗಿ ಮನೆಯ ವಾಸ್ತುದೋಷವನ್ನು ಎಷ್ಟು ಸರಿ ಮಾಡ್ಕೊಳ್ಬೇಕು ಅನ್ನೋದು ಮುಖ್ಯನೋ, ನಮ್ಮ ಮನಸ್ಸಿನ ದೋಷಗಳನ್ನು ಕೂಡ ನಿವಾರಣೆ ಮಾಡ್ಕೊಳ್ಳೋದು ಅಷ್ಟೇ ಮುಖ್ಯವಾಗಿರುತ್ತೆ. ಹಾಗಾಗಿ ಇಂತಹ ಸೇವೆಗಳಿದಾವಲ್ವ, ಅವು ನಿಮಗೆ ಒಳ್ಳೆಯದನ್ನು ಮಾಡ್ತವೆ, ದಾರಿ ದೀಪವಾಗಿ ನಿಲ್ತವೆ, ನಿಮ್ಮ ಜೀವನದಲ್ಲಿರುವ ಅಡೆತಡೆಗಳನ್ನು ನಿವಾರಣೆ ಮಾಡ್ತವೆ, ನಿಮ್ಮಲ್ಲಿರುವ ಒಂದು ವೈಮನಸ್ಸನ್ನು, ನಿಮ್ಮ ಕುಟುಂಬದಲ್ಲಿರುವ ವೈಮನಸ್ಸನ್ನು ದೂರ ಮಾಡಿ ನಿಮ್ಮಲ್ಲೇ ನಿಮಗೆ ಒಬ್ಬರಿಗೆ ಒಬ್ಬರು ಕಂಡ್ರೆ ಗೌರವ ಆಧಾರ ಕೊಡುವಂಥ ಭಾವವನ್ನು ಸೃಷ್ಟಿ ಮಾಡುತ್ತೆ. ಅಂತಹ ಶಕ್ತಿ ಒಳ್ಳೆಯ ಉದ್ದೇಶದ ಕರ್ಮಗಳಿಗೆ, ಸೇವೆಗಳಿಗಿದ್ದಾವೆ. ಹಾಗಾಗಿ ಭಗವಂತ ನೇರವಾಗಿ ಬಂದು ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಅನೇಕ ರೀತಿಯ ಸನ್ನೆಗಳನ್ನು ಆ ಗುರು ಮಾಡ್ತಾರೆ. ತನ್ನ ಭಕ್ತನು ಸರಿಯಾಗಬೇಕು, ತನ್ನ ಭಕ್ತನ ಜೀವನ ಸರಿಯಾಗಬೇಕು, ಅವನ ಆಸೆ ಪಟ್ಟಿದ್ದೆಲ್ಲವೂ ಅವನಿಗೆ ಸಿಗಬೇಕು ಅನ್ನೋದು ಆ ಗುರುವಿನ ಮಹದಾಸೆಯಾಗಿರುತ್ತೆ. ಹಾಗಾಗಿ ಹಾಗೆ ಆ ಗುರುವಿನ ಪಾದಗಳಲ್ಲಿ ನಾವು ಶರಣ ಆದ ತಕ್ಷಣ ಎಲ್ಲ ರೀತಿಯಲ್ಲಿ ಹೋರಾಟ ಮಾಡ್ತಾರೆ. ನಮ್ಮಲ್ಲಿ ಅನೇಕ ರೀತಿಯ ಬದಲಾವಣೆಯನ್ನು ತರೋದ್ರ ಮೂಲಕ, ಅನೇಕ ರೀತಿಯ ಮಾರ್ಗದರ್ಶನ ಮಾಡೋದ್ರ ಮೂಲಕ ಅನೇಕ ರೀತಿಯ ದಾರಿಗಳನ್ನು ತೋರಿಸ್ಕೊಡ್ತಾರೆ. ಆ ದಾರಿಗಳಲ್ಲಿ ಸಾಗಿ ನಾವು ಕೆಲವು ಅವಕಾಶಗಳನ್ನು ಗಿಟ್ಟಿಸಿಕೊಳ್ಳಲು ನಮಗೆ ಸಹಾಯ ಕೂಡ ಮಾಡಿಕೊಡ್ತಾರೆ ಸ್ನೇಹಿತರೆ. ಈಗ ಈ ಸಮಯದ ಎನರ್ಜಿ ಪ್ರಕಾರ ನೀವೆಲ್ಲ ಅದೇ ಸ್ಟೇಜಲ್ಲಿದ್ದೀರಾ, ಅದೇ ಹಂತದಲ್ಲಿದ್ದೀರಾ. ಹಾಗಾಗಿ ನಿಮ್ಮ ಜೀವನದಲ್ಲಿ ಸಂತೋಷದ ದಿನಗಳನ್ನು ಸಂಭ್ರಮಿಸುವ ಸಮಯ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನೀವು ಕಂಡ ಕನಸೆಲ್ಲವೂ ನನಸಾಗ್ತಾ ಇದ್ದಾವೆ. ನೀವೇನು ಅಂದ್ಕೊಂಡಿದ್ದೀರೋ ಕನಸು ಕಾಣ್ತಾ ಇದ್ದೀರಾ, ಯಾವ ಸಾಧನೆಯದ್ದಾಗಿರ್ಬೋದು, ಯಾವ ಸಂಬಂಧ ಸರಿಯಾಗಬೇಕು ಅನ್ನೋದಾಗಿರ್ಬೋದು, ನಿಮ್ಮ ಜೀವನದಲ್ಲಿ ನೀವು ಏನೆಲ್ಲ ಬಯಸ್ತಿದ್ದೀರೋ ಅವೆಲ್ಲದರಲ್ಲೂ ಒಂದು ಒಳ್ಳೆಯ ಸುಧಾರಣೆಯಾಗಿ ಅವು ಸಂಭ್ರಮದ ಆಚರಣೆಗೆ, ಸಂತೋಷದ ಆಚರಣೆಗೆ ಈಗ ಬಂದು ನಿಂತಿದ್ದಾವೆ. ಖಂಡಿತ ನಿಮ್ಮ ಜೀವನದಲ್ಲಿ ನೀವೆಲ್ಲವನ್ನೂ ಒಂದು ಒಳ್ಳೆಯ ರೀತಿಯಲ್ಲಿ ಪಡ್ಕೊಳ್ಳೋದು ಗುರುವಿನ ಇಚ್ಛೆ ಆಗಿತ್ತು. ಹಾಗಾಗಿ ನಿಮ್ಮ ಜೀವನದಲ್ಲಿ ಕೆಲವು ತಿದ್ದುಪಡಿಗಳನ್ನು ಮಾಡಿ ಕೆಲವು ಪಾಠಗಳನ್ನು ಕಲಿಸುವುದ್ರ ಮೂಲಕ ಕೆಲವು ಜೀವನದಲ್ಲಿ ನೀವು ಸಚೇತವಾಗಿದ್ದೀರಾ, ಅಂದರೆ ಕೆಲವು ವಿಚಾರದಲ್ಲಿ ನೀವು ಸಚೇತವಾಗಿದ್ದೀರಾ, ಕೆಲವು ವಿಚಾರಗಳಲ್ಲಿ ನೀವು ಯಾವ ರೀತಿ ನಿಮ್ಮ ನಡೆ ನಡವಳಿಕೆಯನ್ನು ಇಟ್ಕೊಳ್ಬೇಕು ಅನ್ನೋದನ್ನು ಕೂಡ ನೀವು ಅರ್ತಿದ್ದೀರಾ. ಕರ್ಮಗಳ ಉದ್ದೇಶವನ್ನು ಪರಿಪೂರ್ಣವಾಗಿ ನೀವೀಗ ನೀವು ತಿಳ್ಕೊಂಡಿದ್ದೀರಾ. ಅದರ ಪ್ರಕಾರ ನಿಮ್ಮ ಜೀವನ ಸಾಗ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ಕರ್ಮಗಳು ಸೃಷ್ಟಿಯಾಗ್ತಾ ಇದ್ದಾವೆ. ಅದರ ಉದ್ದೇಶಗಳೊಂದಿಗೆ ಫಲವನ್ನು ನೀಡುವ ನಿರ್ಧಾರವನ್ನು ಆ ಗುರುವು ಮಾಡಿದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಮುಂದಿನ ದಿನಗಳಲ್ಲಿ ಪರಿಪೂರ್ಣವಾಗಿ ತುಂಬಿಕೊಳ್ಳುತ್ತೆ. ಈಗಾಗಲೇ ಕೆಲವರ ವಿಚಾರದ ಪ್ರಕಾರ ನೀವು ಅಂದ್ಕೊಂಡಿದ್ದ ಸಾಧನೆಯನ್ನು ನೀವು ಮಾಡಿದ್ದೀರಾ. ಬಾಬಾರವರು ಪ್ರತಿ ಹಂತದಲ್ಲೂ ನಿಮಗೆ ಸಹಾಯ ಮಾಡಿದ್ದಾರೆ. ಎಲ್ಲ ರೀತಿಯಲ್ಲೂ ನೀವೊಂದು ಬದಲಾವಣೆಯನ್ನು ಕಂಡುಕೊಂಡಿದ್ದೀರಾ. ಇದರ ಅನುಭೂತಿಯನ್ನು ನೀವೀಗ ಅನುಭವಿಸ್ತಾ ಇದ್ದೀರಾ. ಕೆಲವರಿಗೆ ಇನ್ನೂ ಕಷ್ಟಗಳು, ಬಾಧೆಗಳು ಬಾಧಿಸ್ತಾ ಇದ್ದಾವೆ ಅಂದರೆ ಬಾಬಾ ಕರ್ಮಗಳನ್ನು ಕಳೀತಾ ಇದ್ದಾರೆ, ಖಂಡಿತ ನನಗೂ ಕೂಡ ಒಳ್ಳೆಯ ರೀತಿಲಿ ಫಲಕ್ಕೆ ಅರ್ಹನಾದ ವ್ಯಕ್ತಿಯನ್ನು ಆಗಿಸ್ತಾರೆ ಅನ್ನುವ ರೀತಿಲಿ ನೀವು ದೃಢವಾದ ನಂಬಿಕೆ ಇಟ್ಟು ಶರಣಾದಾಗ ಅಷ್ಟೇ ಮತ್ತಷ್ಟು ವಿಶೇಷವಾದ ಫಲಗಳು ನಿಮ್ಮ ಜೀವನದಲ್ಲಿ ನೀವು ಕಾಣಲಿಕ್ಕೆ ಸಾಧ್ಯ ಮಾಡಿಕೊಡ್ತಾರೆ ಅನ್ನುವ ರೀತಿಲಿ ಇಲ್ಲಿ ಬಾಬಾರವರಿಂದ ನೇರವಾಗಿ ನಿಮಗೆ ಗೈಡೆನ್ಸ್ ಬರ್ತಾ ಇದೆ ಸ್ನೇಹಿತರೆ. ಇದು ಜನರಲ್ ರೀಡಿಂಗ್ ಆಗಿದೆ, ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ ಸ್ನೇಹಿತರೆ. ಹಾಗೆ ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ. ಯಾವ ಸಮಯದಲ್ಲಿ ಯಾವ ಎನರ್ಜಿಯ ಪ್ರಕಾರ ನಿಮ್ಮ ಮನಸ್ಥಿತಿಯನ್ನು ಹೊಂದಿ ನೀವು ಈ ವಿಡಿಯೋನ ನೋಡ್ತಾ ಹೋಗ್ತೀರೋ ಆ ಸಮಯಕ್ಕೆ ಸರಿಯಾಗಿ ಬಾಬಾರವರು ನಿಮಗೆ ಇದರಲ್ಲಿ ಗೈಡೆನ್ಸ್, ಬ್ಲೆಸ್ಸಿಂಗ್ ಹಾಗೆ ಕೆಲವು ವಿಚಾರಗಳಲ್ಲಿ ಪ್ರಗತಿಯನ್ನು ಕಾಣುವಂತೆ ಮಾಡಿಕೊಡ್ತಾರೆ ಸ್ನೇಹಿತರೆ. ಅಂದರೆ ಬದಲಾವಣೆಯನ್ನು ನೀವು ಯಾವ ರೀತಿ ತಂದ್ಕೊಳ್ಬೇಕು ಅನ್ನುವ ರೀತಿಲಿ ನಿಮಗೆ ಗೈಡೆನ್ಸ್ ಸಿಗ್ತಾ ಹೋಗುತ್ತೆ. ಹೋಮ ಹವನ ಪೂಜೆ ಮಾಡೋದು ತಪ್ಪಲ್ಲ, ಮಾಡಿಸೋದು ತಪ್ಪಲ್ಲ, ಆದರೆ ಅವುಗಳ ಉದ್ದೇಶ ನಿಸ್ವಾರ್ಥವಾಗಿರಬೇಕು. ಎಲ್ಲರಿಗೂ ಒಳ್ಳೆಯದಾಗಲಿ, ಈ ಜಗತ್ತಿಗೆ ಒಳ್ಳೆಯದಾಗಲಿ ಅನ್ನೋ ರೀತಿಲಿ ಹೋಮ ಹವನಗಳನ್ನು ಮಾಡಿಸ್ಬೇಕಂತೆ. ಯಾವುದೇ ಕಾರಣಕ್ಕೂ ಹೋಮ ಹವನಗಳನ್ನು ಮಾಡಿಸೋದಾದರೆ ನಮಗಷ್ಟೇ ಒಳ್ಳೆಯದಾಗಬೇಕು ಅನ್ನೋ ರೀತಿಲಿ ಮಾಡಿಸಿದಾಗ ಅದು ಪೂರ್ಣ ರೀತಿಯಲ್ಲಿ ಫಲ ಕೊಡೋದಿಲ್ಲ.
ಗ್ರಂಥಗಳ ಪ್ರಕಾರನೂ ಅಷ್ಟೇ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಹೋಮ ಹವನಗಳನ್ನು ಮಾಡಿಸೋದಕ್ಕಿಂತ ಸರಳವಾದ ಉಪಾಯಗಳನ್ನು ಬಾಬಾ ಬಹಳಷ್ಟು ತಿಳಿಸಿದ್ದಾರೆ. ಅವುಗಳು ನಿಸ್ಸಹಾಯಕ ಸೇವೆ, ಪ್ರಾಣಿ ಪಕ್ಷಿಗಳ ಸೇವೆ, ಮರಗಿಡಗಳ ಸೇವೆ ಆಗಿರ್ಬೋದು, ಭೂಮಿ ತಾಯಿಯ ಸೇವೆ ಆಗಿರ್ಬೋದು. ಯಾವುದೋ ಒಂದು ರೀತಿಯಲ್ಲಿ ನಾವು ಈ ಪ್ರಕೃತಿಗೆ ಸಹಾಯ ಮಾಡ್ತಾ ಇದ್ದೀವಿ ಅಂದರೂ ಕೂಡ ಅದು ಹೋಮ ಹವನಕ್ಕಿಂತ ಹೆಚ್ಚಿನ ಫಲವನ್ನು ತಂದುಕೊಡೋದ್ರ ಜೊತೆಗೆ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳನ್ನು, ಅಡೆತಡೆಗಳನ್ನು ನಿವಾರಣೆ ಮಾಡುತ್ತೆ. ನಿಮ್ಮನ್ನು ಅನೇಕ ರೀತಿಯ ಪಾಪಗಳಿಂದ ಮುಕ್ತವಾಗಿಸುತ್ತೆ, ನಿಮ್ಮ ಕುಲ ಉದ್ಧಾರವನ್ನು ಮಾಡುತ್ತೆ. ನೀವು ಯಾವ ರೀತಿ ಸಾಧನೆ ಮಾಡಬೇಕು ಅಂತಿದ್ರೋ ಆ ಸಾಧನೆಯಲ್ಲಿರುವ ಎಲ್ಲ ರೀತಿಯ ಅಡ್ಡಿ ಆತಂಕಗಳನ್ನು, ದೋಷಗಳನ್ನು ನಿವಾರಣೆ ಮಾಡುತ್ತೆ. ಅಷ್ಟರ ಮಟ್ಟಿಗೆ ನಿಮ್ಮ ಮನಸ್ಸಿನ ಬದಲಾವಣೆಯೊಂದಿಗೆ ನೀವು ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಹೊಂದಿ ಮಾಡ್ತಿರಲ್ಲ, ಆ ಉದ್ದೇಶಗಳು ನಿಮಗೆ ಒಳ್ಳೆಯ ರೀತಿಯಲ್ಲಿ ಫಲವನ್ನು ತಂದು ಕೊಟ್ಟೇ ಕೊಡ್ತವೆ. ಅಂತಹ ಒಂದು ಸುಸಂದರ್ಭದಲ್ಲಿ ಅಂತಹ ಒಂದು ಸುಸಂದರ್ಭದಲ್ಲಿ ನೀವು ನಿಂತಿದ್ದೀರಾ. ಖಂಡಿತ ನಿಮ್ಮ ಜೀವನದಲ್ಲಿರುವ ಕನಸುಗಳು, ಇಚ್ಛೆಗಳು ಮುಂದಿನ ದಿನಗಳಲ್ಲಿ ನಿಮ್ಮ ಸಂತೋಷದ ಕ್ಷಣಗಳಾಗಿ ಅದರ ಸಂಭ್ರಮದ ಆಚರಣೆಯನ್ನು ನೀವು ಮಾಡ್ತೀರಾ ಅಂತ ಹೇಳಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಬಾಬಾ ಯಾವತ್ತಿಗೂ ಮಾತು ತಪ್ಪೋದಿಲ್ಲ. ಆ ಮಾತುಗಳಲ್ಲಿ ಅವ್ರು ಯಾವಾಗಲೂ ಸಚೇತವಾಗಿರ್ತಾರೆ. ಹಾಗಾಗಿ ನೀವು ಕೂಡ ನಿಮ್ಮ ಮನಸ್ಥಿತಿಯಲ್ಲಿ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಅಳವಡಿಸ್ಕೊಂಡು ಬಾಬಾರವರ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾಗಿ ನಿಮ್ಮ ಜೀವನದಲ್ಲಿ ನೀವೇನು ಅಂದ್ಕೊಂಡಿದ್ದೀರೋ ಅದನ್ನು ಮುಂದಿನ ತಿಂಗಳಲ್ಲೇ, ಯಾಕೆ ಮುಂದಿನ ಕ್ಷಣಗಳಲ್ಲೇ ಆ ಸಂತೋಷದ ಅನುಭೂತಿಯನ್ನು ನೀವು ಹೊಂದುತ್ತೀರಾ. ಇದು ಇಂದಿನ ಸಾಯಿ ಟ್ಯಾರೋ ರೀಡಿಂಗ್ನ ರೀಡಿಂಗ್ ಆಗಿತ್ತು ಸ್ನೇಹಿತರೆ. ಬಾಬಾರವರು ಬ್ಲೆಸ್ಸಿಂಗ್ ಮಾಡಿದ್ದಾರೆ, ಹಾಗೆ ಕೆಲವು ಪರಿಸ್ಥಿತಿಗಳನ್ನು ತಿದ್ದಿಕೊಳ್ಳುವ ಮಾರ್ಗವನ್ನು ಕೂಡ ತಿಳಿಸಿದ್ದಾರೆ, ಹಾಗೆ ಗೈಡೆನ್ಸ್ ಕೂಡ ಕೊಟ್ಟಿದ್ದಾರೆ, ಹಾಗೆ ಬ್ಲೆಸ್ಸಿಂಗ್ ಕೂಡ ಮಾಡಿದ್ದಾರೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.